Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends ನೋಡಿರಿ, ಇದು ಶುಕ್ರವಾರ ಶುಕ್ರವಾರದ ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಬೆಳಿಗ್ಗೆ ನಾಷ್ಟಕ್ಕೆ ಬಿಸಿಬೇಳೆ ಬಾತ್ ಮಾಡಿದ್ದೆ ನೋಡಿರಿ. ಬಿಸಿಬೇಳೆ ಬಾತು ಇವತ್ತಿನ ಬಾಕ್ಸ್ ಲಂಚಿಗೆ ಮತ್ತು ನಾಷ್ಟಕ್ಕೆ ಎರಡೂ ಮಾಡಿದ್ದೆ. ಅದನ್ನು ಕೊಟ್ಟು ಕಳ್ಸಿದ್ರಾಯ್ತು ಅಂತ ಮಾಡಿದ್ದೀನಿ ನೋಡಿರಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವಾಗ ನೋಡ್ಬೋದು, ನಾಷ್ಟ ಮಾಡಿದ್ವಿ ಆಲ್ರೆಡಿ. ನಾಷ್ಟ ಮಾಡಿದ ತಕ್ಷಣ ಪಾತ್ರೆನೆಲ್ಲ ತೊಳಿತಾ ಇದ್ದೀನಿ. ಮಧ್ಯಾಹ್ನ ಒಮ್ಮಕ್ಳೆ ಮಧ್ಯಾಹ್ನ ಕಂಟಿನ್ಯೂ ವ್ಲಾಗನ್ನು ಮಾಡ್ತಾಯಿದ್ದೆ. ಮಧ್ಯಾಹ್ನ ಊಟದ್ದು ಮತ್ತು ನಾಷ್ಟದ್ದು ಒಮ್ಮಕ್ಳೆ ತೊಳೆದ್ಬಿಟ್ರಾಯ್ತು ಅಂತ ತೊಳೆಯಾಕತ್ತೀನಿ ನೋಡಿರಿ. ಮನೆ ಕ್ಲೀನಿಂಗ್ ಐತಿ ಇವತ್ತೊಂದು ಸ್ವಲ್ಪ. ಬೆಳಿಗ್ಗೆ ನಮ್ಮ ಮನೆಯವರು ಕಸ ಎಲ್ಲ ಗುಡಿಸಿ ನೆಲ ಒರೆಸ್ಬಿಟ್ಟು ಹೋಗಿದ್ದರು. ಬಟ್ ಅವರು ನೀಟಾಗಿ ಎಲ್ಲನೂ ಮಾಡೋಂಗಿಲ್ಲ. ನಾನು ಮನೆಗಿರ್ತೀನಿ, ನಾನು ಮಾಡ್ಕೊತೀನಿ. ಕೆಲವೊಂದನ್ನು ಕೆಲವೊಂದು ಮಾಡಿಕೊಡ್ತಾರೆ ಹೆಲ್ಪ್. ಬಟ್ ಎಲ್ಲನೂ ಮಾಡ್ಕೊತ ಕುಂತ್ರೆ ಅವ್ರಿಗೆ ಟೈಮ್ ಆಗುತ್ತೆ ನೋಡಿರಿ. ಹಾಗಾಗಿ ಬೆಳಿಗ್ಗೆ ಎಲ್ಲನೂ ಮಾಡೋಕ್ಕಾಗಲ್ಲ. ಅವ್ರಿಗೆ ಎಷ್ಟು ಹೆಲ್ಪ್ ಮಾಡಬೇಕಾಗುತ್ತೆ ಆ ಟೈಮಲ್ಲಿ, ಆ ಟೈಮ್ ಒಳಗಡೆ ಆಫೀಸ್ಗೆ ಹೋಗೋ ಟೈಮ್ ಒಳಗಡೆ ಮಾಡ್ಬೇಕಾಗತ್ತೆ ನೋಡಿರಿ. ಆದಷ್ಟು ಹೆಲ್ಪನ್ನು ಮಾಡ್ತಾರೆ ಫ್ರೆಂಡ್ಸ್. ತುಂಬ ಜನ ಮೊನ್ನೆ ಒಳಗಡೆ ಕಮೆಂಟ್ ಮಾಡಿದ್ರಿ, ತುಂಬ ಒಳ್ಳೆಯವರಿದ್ದಾರೆ ನಿಮ್ಮ ಹಸ್ಬೆಂಡು, ತುಂಬ ಹೆಲ್ಪ್ ಮಾಡ್ತಾರೆ, ಪುಣ್ಯ ಮಾಡಿರಿ ನೀವು ಅಂತ ಗಂಡನ ಪಡೆಯೋಕೆ ಅಂತಂದು ಕಮೆಂಟ್ ಮಾಡಿದ್ರಿ. ನಿಜ, ಇವಾಗಂತೂ ಇವಾಗಿಂದ ಅಲ್ಲ, ಮುಂಚೆಯಿಂದನೂ ಅಷ್ಟೇ ಅಂಡರ್ಸ್ಟ್ಯಾಂಡ್ ಮಾಡ್ಕೊತಾರೆ. ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಬಿಟ್ಟು ಹೆಲ್ಪ್ ಮಾಡ್ತಾರೆ, ಮನೆ ಕೆಲಸ ಎಲ್ಲನೂ ಮಾಡ್ತಾರೆ. ನಾನು ಯಾಕೆ ಮಾಡಲಿ ಅಂತಂದು ಇದನ್ನು ಮಾಡೋಂಗಿಲ್ಲ. ಮುಂಚೆ ಏನಪ್ಪ ಅಂತಂದರೆ ಇಷ್ಟು ಮಾಡ್ತಿದ್ದಿಲ್ಲ, ಜಾಸ್ತಿ ಮಾಡ್ತಿದ್ದರು, ಬಟ್ ಸ್ವಲ್ಪ ಮಾಡ್ತಿದ್ದರು. ಬಟ್ ಇವಾಗ ನವ್ಯ ತುಂಬ ಕಾಡಿಸ್ತಾಳೆ ನೋಡಿರಿ. ಆಕಿನ ನೋಡ್ಕೋಬೇಕಲ್ಲ, ಹಾಗಾಗಿ ಆಕಿನ ನೋಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಅಂದ್ರೆ ಈಕಿಗೆ ಆಗೋದಿಲ್ಲ. ಮತ್ತು ನಾನು ಭಾಳ ಸೂಕ್ಷ್ಮ ಇದೀನಿ, ಕೆಲಸ ಮಾಡೋಕೆ ಅಷ್ಟು ಕೆಲಸ ಮಾಡಿದ್ನಿ ಅಂದ್ರೆ ಎಲ್ಲ ಕೆಲಸ ನಾನು ಮಾಡಿ ಆಕಿನ ನೋಡ್ಕೊಳೋದಂದ್ರೆ ಜಡ್ಡ ಬಂದುಬಿಡುತ್ತೆ, ನೆಲನ ಹಿಡಿತೀನಿ ನಾನು. ಹಾಗಾಗಿ ಅವರು ಅದನ್ನು ಅರ್ಥ ಮಾಡ್ಕೊಂಬಿಟ್ಟು ಎಲ್ಲ ಮನೆ ಕೆಲಸನೂ ಹೆಲ್ಪ್ ಮಾಡಿಕೊಡ್ತಾರೆ. ಈಗ ನಾನು ನೋಡಿರಿ ಮಲ್ಕೊಂಬಿಟ್ಟೆ ಅಂತಂದ್ರೆ ಏನಾಗುತ್ತಂದ್ರೆ ನಾವ್ಯಾಗ ನೋಡ್ಕೊಳಕ್ಕಾಗಲ್ಲ, ಅಡ್ಗೆ ಮಾಡೋರಿಲ್ಲ. ಹಾಗಾಗಿ ಅವರು ಏನು ಮಾಡ್ತಾರೆ, ಈಕಿ ಮಕ್ಕೊಂಡ್ರೆ ನಮಗೆ ಅಡ್ಗೆ ಮಾಡೋರು ಇಲ್ದಂಗೆ ಆಗುತ್ತೆ, ಮತ್ತು ಹುಡುಗಿನೂ ನೋಡ್ಕೊಳಕ್ಕಾಗೋದಿಲ್ಲ ಅಂತ ಹೇಳಿಬಿಟ್ಟು ಕೆಲಸ ಮಾಡಿಕೊಡ್ತಾರೆ. ಹಾಗಾಗಿ ನಾನು ಆರೋಗ್ಯವಾಗಿರ್ತೀನಿ. ಯಾವಾಗಾದ್ರೂ ಒಂದು ಸಲ ಹೊಟ್ಟೆ ನೋವು ಹಿಂಗೆ ಬಂದಿರುತ್ತೆ ಅಷ್ಟೇ.
ಸ್ವಲ್ಪ ಈ ಸಲ ಹೋದ ಸಲ ಒಂದು ಸ್ವಲ್ಪ ಹೊಟ್ಟೆ ನೋವು ಜಾಸ್ತಿ ಆಯಿತು ಪಿರಿಯಡ್ ಆದಾಗ, ಅದೇನೋ ಗೊತ್ತಿಲ್ಲ, ವಯಸ್ಸಾಗ್ತಾ ಬಂತಲ್ರಿ, ಹಾಗಾಗಿ ಅದು ಆ ಥರ ಇರ್ ಆಗುತ್ತೋ ಏನೋ ಗೊತ್ತಿಲ್ಲ. ಹಾಗಾಗಿ ಸ್ವಲ್ಪ ತ್ರಾಸಾಯಿತು ಈ ಸಲ. ಇನ್ನು ಮಿಕ್ಕಿದ ದಿವಸ ನಂಗೆ ಹೊಟ್ಟೆ ನೋವು ಈ ಥರ ಏನೂ ಬರೋಲ್ಲ. ಜಾಸ್ತಿ ಕೆಲಸ ಮಾಡಿದರೆ ಏನಾಗುತ್ತೆ ರೀ, ಕಾಲು ನೋವು ಬಂದ್ಬಿಡ್ತಾವೆ. ನಿಂತ್ಕೊಂಡು ಈ ರೀತಿ ಎಲ್ಲ ಮನೆ ಕ್ಲೀನ್ ಮಾಡ್ಕೊಂಡೆ ಅಂದ್ರೆ ಕಾಲು ನೋವು, ಸೊಂಟ ನೋವು ಇದು ಬಂದ್ಬಿಡ್ತೈತಿ. ಹಾಗಾಗಿ ಜಾಸ್ತಿ ಮಾಡಲ್ಲ ನಾನು ಕೆಲಸನ. ಆಕೆಗೆ ನೋಡ್ಕೋಬೇಕು ನೋಡಿರಿ, ಆಕಿನ ಅಂತೂ ಕುಂತಲ್ಲೇ ಅಲ್ಲ ಆಕಿದೆಲ್ಲ ಎದ್ದು ಓಡಾಡೋದಿಲ್ಲ, ಎಬ್ಬಿಸ್ಬೇಕು, ಕುಂದರ್ಸ್ಬೇಕು, ಎತ್ತಿ ಕುಂದರ್ಸ್ಬೇಕು. ಇನ್ನು ಡೈಪರ್ ಹಾಕಿಲ್ಲ ಅಂತಂದ್ರೆ ಇಡೀ ದಿನವೂ ಬರೀ ಆಕಿ ಏನಾದರೂ ಸೂಸು ಮಾಡ್ಕೊಂಡ್ಳು ಅಂದರೆ ಅದನ್ನು ತೆಗೆದು ಮತ್ತೆ ಚೇಂಜ್ ಮಾಡಿ ಮತ್ತೆ ಇನ್ನೊಂದು ಹಾಕಿ, ಇವಾಗ ಮತ್ತೆ ಕಳೆದಿರ್ತೀವಲ್ಲ ಅದನ್ನೆಲ್ಲ ತೊಳೆದು ವಾಶ್ ಮಾಡಿ ಹಾಕಬೇಕು. ಹಂಗೆ ಇಟ್ರೆ ವಾಸನೆ ಬಂದ್ಬಿಡ್ತಾವೆ ನೋಡಿರಿ. ಹಾಗಾಗಿ ಅದೇ ಕೆಲಸನ ಇಡೀ ದಿನ ಆಗಿಬಿಡ್ತೈತಿ. ಹಾಗಾಗಿ ಸ್ವಲ್ಪ ಹೆಲ್ಪ್ ಮಾಡ್ತಾರೆ, ಇಲ್ಲ ಅನ್ನಂಗಿಲ್ಲ. ಸ್ವಲ್ಪ ಅನ್ನೋಕ್ಕೇನು ಜಾಸ್ತಿನೇ ಮಾಡ್ತಾರೆ ಬಿಡ್ರಿ ಇವಾಗಂತೂ. ಅವಾಗಿನ್ಕಿಂತ ಇವಾಗೆಲ್ಲ ಕೆಲಸನೂ ಮಾಡ್ತಾರೆ, ಹೆಲ್ಪ್ ಮಾಡ್ತಾರೆ. ಅಡ್ಗೆ ಮಾಡೋದು, ನಾನು ನವ್ಯನ ನೋಡ್ಕೊಳೋದು, ಇಷ್ಟು ಕೆಲಸ ಇರ್ತೈತಿ. ಇನ್ನು ಮತ್ತು ಇವೆಲ್ಲ ಕ್ಲೀನ್ ಮಾಡ್ಕೋಬೇಕು ನೋಡಿರಿ. ಒಂದೊಂದು ದಿವಸ ಇದನ್ನು ಕ್ಲೀನ್ ಮಾಡಿಕೊಡ್ತಾರೆ ಅವರು, ಧೂಳು ಕುಂತಿರುತ್ತಲ್ಲ, ಒಂದೊಂದು ದಿವಸ ಆಗೋದಿಲ್ಲ ಅವ್ರಿಗೆ, ಮತ್ತು ಟೈಮ್ ಆಗಿಬಿಡ್ತೈತಿ. ಹಾಗಾಗಿ ಇವತ್ತು ಶುಕ್ರವಾರದ ದಿವಸ ಎಲ್ಲ ಕ್ಲೀನ್ ಮಾಡ್ಕೊಳಕತ್ತೀನಿ ನೋಡಿರಿ. ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಈಗ ಅದು ಗ್ಯಾಸನ್ನು ಕೂಡ ಕಲಿ ಭಾಳಾಗಿತ್ತು, ಚಹಾ ಉಕ್ಕಿತ್ತು. ಹಾಗಾಗಿ ಗ್ಯಾಸನ್ನು ಕೂಡ ನೀಟಾಗಿ ತೊಳೆದು, ಸ್ಟೋವ್ ತೊಳೆದು ಒರೆಸಿ ಮತ್ತು ಟೈಲ್ಸ್ ಎಲ್ಲ ಒರೆಸ್ಕೊಂಡೆ. ಬಿಸಿಲು ನೋಡಿರಿ, ಆ ಪರಿ ಬಿಸಿಲು ಬರ್ತೈತಿ, ಎದುರುಗಡೆನೇ ಆಗ್ಬಿಡ್ತೈತಿ. ಸೂರ್ಯ ಮುಳುಗೋ ದಿಕ್ಕಿಗೆ ಈ ಕಿಟಕಿ ಇರೋದ್ರಿಂದ ಬಿಸಿಲು ಬರುತ್ತೆ, ನಾವ್ಯಾಗ ಅಲ್ಲಿ ನಿಂದ್ರಕ್ಕಾಗಲ್ಲ. ಕಿಟಕಿನೂ ಕೂಡ ಆಗಾಗ ಆಗಾಗ ಕ್ಲೀನ್ ಮಾಡ್ಕೊತನೇ ಇರ್ಬೇಕು ನಾನು, ಯಾಕಂದ್ರೆ ಧೂಳು ಜಾಸ್ತಿ ರೋಡ್ ಸೈಡ್ ಐತೆ ನೋಡಿರಿ. ಹಾಗಾಗಿ ಮತ್ತು ಕಿಟಕಿ ತೆಗಿಲೇಬೇಕಾಗುತ್ತೆ, ಹಾಗಾಗಿ ಕಿಟಕಿ ತೆಗ್ದಿರ್ತೀನಿ. ಇವಾಗ ಇಲ್ಲಿ ನೋಡ್ಬೋದು, ಎಲ್ಲ ತೋರಿಸ್ತಾ ಇದ್ದೀನಿ. ಕ್ಲೀನಿಂಗ್ ಎಲ್ಲ ಆಯಿತು. ಈ ನಲ್ಲಿಗಳನ್ನು ಕೂಡ ತಿಕ್ಕಿ ಒಂದು ಬಟ್ಟೆ ತೊಗೊಂಡು ಒರೆಸಿದೆ, ನೀಟಾಗಿ ಕ್ಲೀನ್ ಆಯಿತು ನೋಡಿರಿ. ಒಟ್ಟು ನನಗೆ ಕ್ಲೀನಿಂಗಿಗೆ ನಿಂತೆ ಅಂದ್ರೆ ನೀಟಾಗಿ ಆಗ್ಬೇಕು. ಅಲ್ಲೋಟು ಇಲ್ಲೋಟು ಒರೆಸ್ಕೊಳೋದು ಬಿಡೋದು ಈ ಥರ ಮಾಡಿದ್ರೆ ನಂಗೆ ಇಷ್ಟ ಆಗಂಗಿಲ್ಲ. ಒಂದು ಕಿಲೆ ಆಗಬೇಕು. ಒರೆಸ್ಕೊಂಡೆ ಅಂದರೆ ಎಲ್ಲ ನೀಟಾಗಿ ಒರೆಸ್ಕೊಂಬಿಡ್ತೀನಿ. ಮತ್ತು ಮಿಕ್ಸಿ ಜಾರ್ನ ಅಲ್ಲೇ ಇಟ್ಟಿರ್ತೀವಿ, ಧೂಳು ಕುಂತಿರ್ತೈತಿ, ಇಲ್ಲಾಂದ್ರೆ ಎಣ್ಣೆ ಜಿಡ್ಡು ಹೋಗಿ ಕುಂತಿರ್ತೈತಲ್ಲ, ಅದನ್ನು ಕೂಡ ಆಗಾಗ ಒರೆಸ್ಕೊತ ಇದ್ವಿ ಅಂದ್ರೆ ಸ್ವಚ್ಛ ಆಗಿರ್ತೈತಿ, ಹೊಳಿತಿರ್ತೈತಿ, ನೀಟಾಗಿರ್ತೈತಿ. ಇಲ್ಲಿ ನೋಡ್ಬೋದು, ಬಾಕ್ಸ್ಗಳನ್ನು ಕೂಡ ಒರೆಸ್ಕೊಂಡಿನಿ ಬಟ್ಟೆ ತೊಳೆದು ಹಸಿ ಬಟ್ಟೆಯಿಂದ, ಯಾಕಂದ್ರೆ ಧೂಳು ಅದ್ರ ಮೇಲೇನು ಜಾಸ್ತಿ ಕುಂದಿರ್ತೈತಿ. ಬಾಲ್ಕನಿ ಡೋರ್ ತೆಗ್ದಿರ್ತೀನಲ್ಲ, ಹಾಗಾಗಿ.
ಆಗಾಗ ಆಗಾಗ ನಾವು ಒರೆಸ್ಕೊತಿದ್ರೆ ಅವು ಕೂಡ ನೋಡೋಕೆ ಚೆನ್ನಾಗಿರ್ತವೆ. ಹಂಗೆ ಬಿಟ್ಟರೆ ಏನಾಗುತ್ತೆ ಹೇಳ್ರಿ, ಅಸಹ್ಯವಾಗಿ ಕಾಣಿಸ್ತವೆ, ಅಷ್ಟು ನೀಟಾಗಿ ಕಾಣಲ್ಲ. ಇವತ್ತು ಒರೆಸಿ ನಾನು ತಿಳ್ಕೊರಿ, ಮತ್ತು ಬೆಳಿಗ್ಗೆ ಹಂಗೆ ಇರ್ತವೆ. ಬೆಳಿಗ್ಗೆ ಅಥವಾ ಮಧ್ಯಾಹ್ನಕ್ಕೆ ಬೆಳಿಗ್ಗೆ ಕಸ ಗುಡಿಸಿರ್ತೀವಿ ನೋಡಿರಿ, ಕಸ ಗುಡಿಸಿದ್ದು ಧೂಳೆಲ್ಲ ಹೋಗಿ ಅವಕ್ಕರ ಮೇಲೆ ಕೂತ್ಕೊಂಡ್ಬಿಟ್ಟಿರ್ತೈತಿ. ರೊಟ್ಟಿ ಉಳ್ದಾವೆ ನೋಡಿರಿ ನಿನ್ನೆವು, ಅವನ್ನ ತೋರಿಸ್ತಾ ಇದ್ದೀನಿ. ಇಲ್ಲೆಲ್ಲ ಬಾಕ್ಸ್ ಒಳಗೆ ಗ್ರೋಸರಿ ಐಟಮ್ ಉಳ್ದಿದ್ವೆಲ್ಲ ಅದ್ರಾಗ ಹಾಕಿಟ್ಟೀನಿ. ಮತ್ತು ಅಕ್ಕಿ ಡಬ್ಬಿ, ಗೋಧಿ ಹಿಟ್ಟಿನ ಡಬ್ಬಿ, ಜೋಳದ ಹಿಟ್ಟು ಖಾಲಿ ಆಯ್ತು, ತಿಕ್ಕಿ ತೊಳೆದಿಟ್ಟಿನ ಆ ಬಾಕ್ಸನ್ನು ಕೂಡ. ಜೋಳ ತರಿಸ್ಬೇಕೀಗ. ಜೋಳ ತರಿಸಿ ಮಷಿನ್ಗೆ ಹಾಕಿಸಿ ಹಿಟ್ಟು ಮಾಡಿ ಇಟ್ಕೋಬೇಕು. ಅಂದ್ರೆ ನಮ್ಗೆ ಜೋಳದ ರೊಟ್ಟಿ ರೆಡಿ ಮಾಡ್ಕೊಂಡು ತಿನ್ಬೋದು. ಇಲ್ಲಿ ನೋಡಿರಿ ಸ್ವಲ್ಪ ಹಾಲು ಉಳ್ದಾವೆ, ಅದ್ರಾಗ ಚಹಾ ಕಾಯ್ಸ್ಕೊಂಡು ಕುಡಿದ್ರಾಯ್ತು ಅಂತ ಹಂಗೆ ಇಟ್ಟಿನಿ, ಅದನ್ನೇನು ತಿಕ್ಕಕ್ಕೆ ಹೋಗಲಿಲ್ಲ ನಾನು. ಈಗ ನೋಡಿರಿ, ಈಗ ಇಲ್ಲೇ ಎಲ್ಲ ಒರ್ಸೋದಾದ್ಮೇಲೆ ಈಗ ಕಸ ಗುಡ್ಸಾಕತ್ತೀನಿ ನೋಡಿರಿ. ನಮ್ಮ ನವ್ಯನೂ ಕೂಡ ಅಲ್ಲೇ ಕುಂತಾಳ. ಆಕಿ ಮತ್ತು ಕಿಟಕಿಯಾಗ ನಿಂದಿರ್ತಿದ್ಲು, ಕಿಟಕಿ ಬಿಸಿಲು ಬಂದೈತಿ ಇಲ್ಲಿ ಕೂತ್ಕೊಂಬಿಡು ಅಪ್ಪಾಜಿ ಅಂಥೇಳಿ ಆಕಿನ ಅಲ್ಲಿ ಕುಂದರ್ಸಿ ಟಿ ವಿ ಹಾಕಿ ಸಾಂಗ್ ಹಾಕಿ ಕೊಟ್ಟಿದ್ದೆ. ಕನ್ನಡ ಸಾಂಗು ಹಳೆ ಸಾಂಗ್ ಎಲ್ಲ ಮುಗಿದು ಹೋಗಿದ್ವು. ಮತ್ತು ಇದು ಹಿಂದಿ ಸಾಂಗನೇ ಇದ್ದು ಒಂದು ದಿವಸ. ನಮ್ಮ ಮನೆಯವ್ರಿಗೆ ಇಷ್ಟ ಹಿಂದಿ ಸಾಂಗು ಹಿಂದಿ ಪಿಕ್ಚರ್ ಅಂದ್ರೆ, ಬಟ್ ನನಗೆ ಇಷ್ಟ ಆಗಂಗಿಲ್ಲ ಹಿಂದಿ ಸಾಂಗು ಹಿಂದಿ ಪಿಕ್ಚರ್. ಕನ್ನಡ ಸಾಂಗು ಎಲ್ಲ ಮುಗಿದ್ವು, ಕೇಳಿ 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 ಸಾಕಾಗಿ ಹೋತು. ಹಂಗಾಗಿ ಮತ್ತು ಹಿಂದಿ ಸಾಂಗನ್ನು ಹಾಕಿ ಕೊಟ್ಟೆ, ಕೇಳ್ಕೊಂತ ಕುಂತಾಳಾಕಿ. ಡಿಸ್ಕ್ ಹಾಕಿಸಿಲ್ಲ ನಾವು, ಅಂದರೆ ಇದನ್ನು ರೀಚಾರ್ಜ್ ಮಾಡಿಸಿಲ್ಲ ಆಕೆಗೆ. ನಮ್ಮ ನಮಿತ ಓದೋದಿಲ್ಲ, ಬರೀ ಟಿ ವಿನ ನೋಡ್ತಾಳೆ ಅಂತ ಹೇಳ್ಬಿಟ್ಟು ರೀಚಾರ್ಜ್ ಮಾಡ್ಸೋದನ್ನು ಬಿಟ್ಟಿದ್ವಿ. ಹಂಗಾಗಿ ಅವರು ಪಿಕ್ಚರ್ ಡೌನ್ಲೋಡ್ ಮಾಡ್ಕೊಂಬರ್ತಾರೆ, ಇಲ್ಲಾಂದ್ರೆ ಸಾಂಗ್ ಡೌನ್ಲೋಡ್ ಮಾಡ್ಕೊಂಬಂದಿರ್ತಾರೆ, ಅವನ್ನ ನೋಡ್ತಿರ್ತೀವಿ. ವಾರಕ್ಕೊಂದ್ಸಲ ಯಾವುದಾದ್ರೂ ಒಂದು ಪಿಕ್ಚರ್ ಡೌನ್ಲೋಡ್ ಮಾಡ್ಕೊಂಬಂದರು ಅಂದರೆ ಪಿಕ್ಚರ್ ನೋಡ್ಕೊತೀವಿ. ನೆಟ್ವರ್ಕು ಇಲ್ಲ ನಮ್ಮ ಮನೆಯಲ್ಲಿ, ನೆಟ್ವರ್ಕ್ ಹಾಕಿಸ್ಕೋಬೇಕಂತಾರೆ ನಮ್ಮ ಮನೆಯವರು. ಬ್ಯಾಡ್ರಿ, ಇಡೀ ದಿನ ನೆಟ್ವರ್ಕ್ ಇತ್ತು ಮತ್ತು ಅದ್ರಾಗ ಕುಂತು ಬಿಡ್ತೀವಿ ನೋಡ್ಕೊತ, ಮನೆ ಕೆಲಸ ಆಗಲ್ಲ ಏನಾಗಲ್ಲ. ಮತ್ತು ಮಗಳನ್ನು ಅದನ್ನ ನೋಡ್ಕೊತ ಕುಂದಿರ್ತಾಳೆ. ಸುಮ್ಮನೆ ಯಾಕೆ ಬೇಕು ಇಂಟರ್ನೆಟ್ ಹಾಕಿಸ್ಕೊಂಡು, ಹೆಂಗಾದ್ರೂ ನಾವು ಟೂ ಜಿ ಬಿ ಹಾಕಿಸ್ಕೊತೀವಿ, ಅದೇ ನಮಗೆ ಸಾಕಾಗುತ್ತೆ. ಮತ್ತು ಇದನ್ನ ಇಡೀ ದಿನ ನೋಡ್ಕೊತ ಕುಂತು ಸುಮ್ಮನೆ ವೇಸ್ಟು ದುಡ್ಡು ಅಂತ ಹೇಳಿಬಿಟ್ಟು ನಾನು ಬ್ಯಾಡ ಅಂತಂದು ಹೇಳಿದೆ ನೆಟ್ವರ್ಕ್ ಹಾಕಿಸ್ಕೊಳಕನ. ಈಗ ನೋಡಿರಿ ಎಲ್ಲ ಕ್ಲೀನ್ ಮಾಡಿ ಕಸ ಗುಡ್ಸಾಕತ್ತಿದ್ದೆ. ಕಸ ಗುಡ್ಸೋದು ಒಂದು ಕೆಲಸ ಆಯಿತು ಅಂದರೆ ಆಯಿತು. ಬೆಳಗ್ಗೆನೇ ನೆಲ ಒರೆಸಿ ಕೊಟ್ಟಿದ್ರು ಅವರು, ಹಂಗಾಗಿ ನಾನು ನೆಲ ಏನು ಒರ್ಸೋಕೆ ಹೋಗಲಿಲ್ಲ, ಹಂಗೆ ಕಸ ಗುಡಿಸಿದೆ. ಕಸ ಏನು ಜಾಸ್ತಿ ಬೀಳೋದಿಲ್ಲ, ಯಾಕಂದ್ರೆ ನಮ್ಮ ನಾವೇ ಏನು ಕಸ ಹರವಂಗಿಲ್ಲ ಏನಿಲ್ಲ. ಚಿಕ್ಕ ಮಕ್ಳಿದ್ರೆ ಕಸ ಹರವ್ತಾರೆ ನೋಡಿರಿ, ಇಲ್ಲಾಂದ್ರೆ ಇಲ್ಲ. ಕಸ ಹೊಡೆ ನೀಟಾಗಿನೇ ಇರ್ತೈತಿ ಮನೆ. ನೋಡಿರಿ ಎಲ್ಲ ಕಸ ಗುಡಿಸಿದೆ. ಮತ್ತು ಇದು ಒಂದು ಕಿಟಕಿನ ಮರ್ತು ಬಿಟ್ಟಿದ್ದೆ, ಹಾಗಾಗಿ ಮತ್ತು ಇದನ್ನು ಒರೆಸ್ಕೊಂಬಿಟ್ರಾತು. ನಾವೇ ಎದ್ದು ಬಿಟ್ಟು ಅಲ್ಲಿ ಕಿಟಕಿಯ ನೋಡ್ಕೊಂತ ಕುಂತಿರ್ತಾಳೆ, ಹಂಗಾಗಿ ಇದು ಕೂಡ ಧೂಳಾಗಿತ್ತು, ಅದನ್ನು ಒಂದು ಕೈ ಒರೆಸ್ಕೊಂಡ್ರಾಯ್ತು ಅಂಥೇಳಿ ಅದನ್ನ ಒರೆಸ್ಕೊಳಕತ್ತೀನಿ. ಧೂಳು ಜಾಸ್ತಿ ಆಗುತ್ತೆ, ಪದೇ ಪದೇ ಒರೆಸ್ಕೊತನೇ ಇರಬೇಕು ಫ್ರೆಂಡ್ಸು ನಾವು, ಅಂದ್ರೆ ಕ್ಲೀನಾಗಿರ್ತೈತಿ. ಇಲ್ಲಾಂದ್ರೆ ಧೂಳು ಧೂಳು ಧೂಳು. ಅಕ್ಕಿ ಬೇರೆ ನಮ್ಮ ನಾವೇ ಎಲ್ಲಿ ಕುಂತಿರ್ತಾಳೆ.
ಇರ್ತಾವಳ್ರಿ, ಅಲ್ಲಿ ಬಾಯಿ ಹಾಕ್ತಾಳೆ. ಹಾಗಾಗಿ ಅದು ಹೊಟ್ಯಾಗ ಹೋಗಿಬಿಡ್ತೈತಿ. ಮತ್ತು ಆಕಿಗೆ ಏನಾದರೂ ಹೊಟ್ಟೆ ಇನ್ಫೆಕ್ಷನ್ ಏನಾರು ಆದ್ಗಿದ್ದಿತ್ತು ಅಂತ ಹೇಳ್ಬಿಟ್ಟು ನಾವು ಕ್ಲೀನ್ ಮಾಡ್ಕೊತಾನೆ ಇರ್ತೀವಿ. ಹಾಗಾಗಿ ಆಚೆ ಕಡೆ ಕಿಟಕಿ ಒಳಗೆ ಒಂದು ಬಟ್ಟೆನ ಹಾಕಿಬಿಡ್ತೀನಿ. ನಮ್ಮ ಮನೆಯವರು ಹಳೆವು ಟಿ ಶರ್ಟ್ ಇರ್ತಾವೆ ನೋಡಿರಿ, ಅವನ್ನ ಹಾಕಿಬಿಟ್ಟಿದ್ದೀನಿ. ಹಾಕಿಬಿಡ್ತೀನಿ. ಆಕೆ ಎಲ್ಲಿ ಬಾಯಿ ಹಾಕ್ತಾಳ್ರಿ ಅಲ್ಲಿ ಬಟ್ಟೆ ಹಾಕಿಬಿಡ್ತೀನಿ. ಇಡೀ ದಿನ ಒಂದು ಇರುತ್ತೆ, ಮತ್ತು ಮರುದಿನ ಒಂದು ಚೇಂಜ್ ಮಾಡಿಬಿಡ್ತೀನಿ. ಯಾಕಂದ್ರೆ ಅದ್ರೊಳಗೆಲ್ಲ ಆಕಿದು ಬಾಯಂದು ಜೊಲ್ಲು ಬಿದ್ದಿರ್ತೈತಿ ನೋಡಿರಿ, ಗಲೀಜಾಗಿರ್ತೈತಿ. ಹಾಗಾಗಿ ಅದನ್ನು ತೆಗೆದು ಮತ್ತು ಇನ್ನೊಂದು ಹಾಕಿರ್ತೀನಿ ಮರುದಿನ. ಅಲ್ಲಿ ಬಿಸಿಲು ಗಾಳಿಗೆಲ್ಲ ಕ್ಲೀನಾಗಿರ್ತೈತಿ, ಬಟ್ ಒಣಗಿರುತ್ತೆ. ಆದ್ರೂ ಬೇಡ, ಏನಾದರೂ ಇನ್ಫೆಕ್ಷನ್ ಆಗಿದ್ದಿತ್ತು ಅಂತ ಹೇಳ್ಬಿಟ್ಟು ನಾನು ಚೇಂಜ್ ಮಾಡ್ತಿರ್ತೀನಿ. ನೋಡಿರಿ, ಈ ಕಿಟಕಿನೂ ಕೂಡ ಸ್ವಚ್ಛಗೆ ಒರೆಸ್ಕೊಳಕತ್ತೀನಿ. ಬೆಡ್ ಹತ್ರನ ಐತಿ. ಇರೋವು ಎರಡು ಕಿಟಕಿ ಏನು ತ್ರಾಸಾಗುತ್ತಾ, ಒಂದು ಕೈ ಬಡ ಬಡ ಒರೆಸ್ಕೊಂಬಿಟ್ರೆ ಆಗಿ ಹೋಗುತ್ತಾ ಅಂತ ಹೇಳ್ಬಿಟ್ಟು ಒರೆಸ್ಕೊತಾನೆ ಇರ್ತೀನಿ. ಧೂಳು ಜಾಸ್ತಿ ಆಯಿತು ಅಂತಂದ್ರೆ ಎರಡು ದಿವ್ಸಕ್ಕೆ ಮೂರು ದಿವ್ಸಕ್ಕೆ, ದಿನಾಲು ಒರೆಸ್ಕೊಳಕ್ಕಾಗಲ್ಲ, ಎರಡು ದಿನಕ್ಕೊಮ್ಮೆ ಮೂರು ದಿನಕ್ಕೊಮ್ಮೆ ಒರೆಸ್ಕೊತೀನಿ ಫ್ರೆಂಡ್ಸ್. ನೋಡ್ಬೋದು, ನೀಟಾಗಿ ಒರೆಸ್ಕೊಂಡು ಈಗ ಹೊಂಟೆ ನೋಡಿರಿ. ಇವಾಗ ತೋರ್ಸಾಕತ್ತೀನಿ ಮನಿನ ಯಾವ ರೀತಿ ಆಗೈತಿ ಕ್ಲೀನ್ ಮಾಡಿದ್ಕೆ ಎಷ್ಟು ಪಳ ಪಳ ಹೊಳ್ಯಾಕತ್ತಾವ ನೋಡಿರಿ ಎಲ್ಲ. ಇವು ನಮ್ಮ ನಮಿತಾನು ಪ್ರೈಸ್ ಸ್ಕೂಲ್ನಾಗ ಕೊಟ್ಟಿದ್ವು, ಒಂದು ಹೋದ ವರ್ಷದ್ದು, ಮೂರು ಈ ವರ್ಷದ್ದು. ನೋಡಿರಿ, ಟೀಪಾಯಿನೂ ಕೂಡ ಒರೆಸ್ಕೊಂಡಿನಲ್ಲ, ಎಷ್ಟು ಸ್ವಚ್ಛ ಆಗೈತಿ. ಮತ್ತು ಫ್ರಿಜ್ಜನ್ನು ಕೂಡ ಒರೆಸ್ಕೊಂಡೆ ಹಂಗೆ, ಬಟ್ ಅದನ್ನು ತೋರಿಸ್ಲಿಲ್ಲ ನಾನು ಫ್ರಿಜ್ ಒರೆಸಿದ್ದು. ಇಲ್ಲಿ ನೋಡ್ಬೋದು, ಕಿಟಕಿನೂ ಕೂಡ ಸ್ವಚ್ಛ ಅದು, ಎಲ್ಲ ಒರೆಸ್ಕೊಂಡೆ. ನಮ್ಮ ನವ್ವಕ್ಕ ಇಲ್ಲೇ ನಿಂತಾಳೆ ನೋಡಿರಿ, ಪಾಪ ಒಂದು ಆಟ ಆಡ್ತಿರ್ತೈತಿ. ಏನು ಮಾಡಬೇಕು, ಹೊರಗಡೆ ಕರ್ಕೊಂಡು ಹೋಗೋಕ್ಕೂ ಆಗೋದಿಲ್ಲ ನನಗೆ ಒಬ್ಬಾಕಿಗೆ. ಅವರಪ್ಪ ಇದ್ರೆ ಕರ್ಕೊಂಡು ಹೋಗ್ಬೇಕು, ಇಲ್ಲಾಂದರೆ ಇಲ್ಲ. ಅದು ಹೋಗೋಕೆ ಮನಸ್ಸಾಗಲ್ಲ ನಮ್ಗೆ. ಏನೋ ಇತ್ತೀಚೆಗಂತೂ ಜಾಸ್ತಿ ಹೊರ್ಗಡೆನೇ ಹೋಗ್ತಾಯಿಲ್ಲ, ಮನೆಯಲ್ಲೇ ಇರ್ತೀನಿ. ಮಗಳು ಕರ್ಕೊಂಡು ಎಲ್ಲಿ ಹೋದ್ರೆ ಏನೈತಿ ಬಿಡು ಅನಿಸ್ಬಿಡ್ತೈತೆ ನನಗಂತೂ ಒಂದೊಂದು ಸಲ. ಈಗ ನೋಡಿರಿ, ರೂಮಿನ ಕಿಟಕಿ ಅದೆಲ್ಲ ಒರೆಸಿದೆ. ಅಡುಗೆ ಮನೆಯೂ ಕೂಡ ಕ್ಲೀನ್ ಆಯಿತು ನೋಡಿರಿ. ಪುಟ್ಟಿನೂ ಮ್ಯಾಗಿಟ್ಟೀನಿ ಪಾತ್ರೆದ್ದು, ಅವು ನೀರೆಲ್ಲ ಬಸ್ದ ಮೇಲೆ ಜೋಡಿಸ್ಕೊಂಬಿಟ್ರೆ ಆಗೋಯ್ತು. ಆಮೇಲೆ ಇಲ್ಲೆರಡು ಪ್ಯಾಂಟ್ ತೊಳೆದು ಹಾಕೀನಿ ನೋಡಿರಿ ನಮ್ಮ ನವ್ಯನು. ಆಮೇಲೆ ಬಾಲ್ಕನಿನೂ ಕೂಡ ಸ್ವಲ್ಪ ನೀರು ಹಾಕಿ ತೊಳೆದೆ, ಅದನ್ನು ಕೂಡ ಧೂಳಾಗಿತ್ತು. ಹಾಗಾಗಿ ಎಲ್ಲ ಮುಗೀತು ನೋಡಿರಿ. ಇದನ್ನು ಒರೆಸ್ಕೊಂಡೀನಿ, ಧೂಳು ಕುಂತಿತ್ತು. ಆಮೇಲೆ ತರಕಾರಿದು ಕೂಡ ಅಷ್ಟೇ ಧೂಳು ಜಾಸ್ತಿ ಕುಂದಿರ್ತೈತಿ, ಅದ್ರ ಮೇಲೇನು ಸುತ್ತಾರ್ದ ಬಟ್ಟೆ ತೊಗೊಂಡು ಒರೆಸ್ಕೊಂಬಿಟ್ರೆ ಆಗಿ ಹೋಗುತ್ತೆ. ಇದೆಲ್ಲ ಒರೆಸಿದ ಮೇಲೆ ನಾನು ಸ್ನಾನ ಮಾಡ್ಕೊಂಬಂದೆ. ಸ್ನಾನ ಮಾಡ್ಕೊಂಬಂದು ದೇವ್ರಿಗೆ ಹೂವು ಏರ್ಸಾಕತ್ತೀನಿ ನೋಡಿರಿ. ಹೂವು ಏರಿಸಿ ದೀಪ ಹಚ್ಚಿ ಪೂಜೆ ಮಾಡಬೇಕು. ಹಾಗಾಗಿ ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡ್ಕೊಂಡೀನಿ. ದೇವ್ರದ್ದು ಗಾಯತ್ರಿ ಮಂತ್ರ ಹಾಕಿದ್ದೀನಿ ಟಿ ವಿ ಒಳಗೆ. ಸಾಂಗ್ ಬೇರೆ ಓಡಾಕತ್ತಿದ್ದು, ಮತ್ತು ತೆಗೆದ್ಬಿಟ್ಟು ನಮ್ಮ ನಮಿತಾನ ಹಾಕಿದ್ಲು, ದೇವ್ರ ಸಾಂಗ್ ಹಾಕ್ತೀನಿ ಅಂದ್ಲು. ಓಮ್ ಹಾಕಿದ್ಲು, ಅದು ಬೇಡ ಗಾಯತ್ರಿ ಮಂತ್ರ ಹಾಕು ಅಂತಂದೆ, ಗಾಯತ್ರಿ ಮಂತ್ರ ಹಾಕಿದ್ಲು. ಸಾಯಂಕಾಲನ ಈಗ ಜಾಸ್ತಿ ಪೂಜೆ ಮಾಡೋದು, ಹಳೆ ವಿಡಿಯೋದೊಳಗೂ ಕೂಡ ಹೇಳಿದ್ದೀನಲ್ಲ.
ಬೆಳಿಗ್ಗೆ ಆಗೋದಿಲ್ಲ, ಹಾಗಾಗಿ ಸಾಯಂಕಾಲನ ಮಾಡ್ತೀನಿ. ಹೊಸ್ಲಿ ಪೂಜೆನೂ ಕೂಡ ಮಾಡೀನಿ. ರಂಗೋಲಿ ಇಲ್ಲ, ಬರೀ ವಿಭೂತಿ ಅರಿಶಿನ ಕುಂಕುಮ ಹಚ್ಚಕತ್ತೀನಿ. ರಂಗೋಲಿ ಡಿ ಮಾರ್ಟಿಗೆ ಹೋದಾಗ ಸಿಗಲಿಲ್ಲ, ಹಾಗಾಗಿ ಬರೀ ಅರಿಶಿನ ಕುಂಕುಮ ಹಚ್ತೀನಿ. ಆಮೇಲೆ ಇಡೀ ಹೊಸ್ಲಿಗೆ ಮುಂಚೆ ನಾನು ಇದನ್ನು ಹಚ್ತಿದ್ದೆ ಅರಿಶಿಣನ. ಈ ಮನೆಗೆ ಬಂದಮೇಲೆ ಹಚ್ಚೋದು ಬಿಟ್ಟಿದ್ದೀನಿ, ಯಾಕಂದ್ರೆ ಅದು ಏನೋ ಒಂಥರ ವೈಟ್ ವೈಟ್ ಆಗಿಬಿಡ್ತೈತಿ ಆಮೇಲೆ. ಹಾಗಾಗಿ ನಾನು ಅರಿಶಿನ ಹಚ್ಚೋದನ್ನು ಬಿಟ್ಟಿದ್ದೀನಿ ಫ್ರೆಂಡ್ಸ್. ಹೂವು ಏರಿಸಿ ದೀಪ ಹಚ್ಚಿ ಧೂಪ ಹಾಕಿ ಆಮೇಲೆ ಊದಿನ ಕಡ್ಡಿ ಬೆಳಗಿ ಕರ್ಪೂರ ಬೆಳಗಿ ಪೂಜೆ ಆಯಿತು ನೋಡಿರಿ. ಕಳಶ ತೆಗೆದಿಲ್ಲ, ಬರೀ ಎಲಿನಷ್ಟ ಚೇಂಜ್ ಮಾಡಿ ಪೂಜೆ ಮಾಡೀನಿ. ಯಾಕಂದ್ರೆ ಅಮಾವಾಸ್ಯೆಗೆ ಒಂದು ಸಲ ಕಳಶ ಪೂಜೆ ಮಾಡ್ತೀನಿ ಇಟ್ಟು. ಈಗ ನೋಡ್ಬೋದು, ಪೂಜೆ ಆದಮೇಲೆ ಚಹಾ ಕಾಸ್ಕೊಂಡಿನಿ ನನಗೆ ನಮಿತಾಗ ಅಷ್ಟೇ. ಆಕಿ ನಮ್ಮ ಮನೆಯವರು ಅಲ್ಲೇ ನಮ್ಮ ತಂಗಿ ಮನ್ಯಾಗ ಕುಡಿದು ಬಂದಿದ್ದರು, ಹಾಗಾಗಿ ಸ್ವಲ್ಪ ಕುಡ್ದೀನಿ, ನಂಗೂ ಒಂದು ಸ್ವಲ್ಪ ಮಾಡಂದ್ಲು, ಹಾಗಾಗಿ ಆಕಿಗೆ ಮಾಡಿದೆ. ಈಗ ಇದ್ರಾಗ ಎರಡು ಭಾಗ ಮಾಡಕತ್ತೀನಿ ನೋಡಿರಿ, ಒಂದು ಭಾಗ ನನಗೆ, ಒಂದು ಭಾಗ ನಮಿತ್ ನವ್ಯಾಗ. ಅದು ಇನ್ನೊಂದು ಆಕಿ ಕುಡಿತಾಳೆ ನಮಿತ. ಚಹಾ ಜೊತೆಗೆ ಏನೂ ಇದ್ದಿದ್ದಿಲ್ಲ, ಬಿಸ್ಕೆಟು ಎಲ್ಲ ಖಾಲಿಯಾಗಿದ್ದು ಆಕಿಗೆ. ಹಾಗಾಗಿ ಒಂದು ಅರ್ಧ ಗ್ಲಾಸು ಚಹಾ ಕುಡಿಸಿದೆ ನವ್ಯಾಗ. ಚಹಾ ಕುಡಿದ ಮೇಲೆ ನೋಡಿರಿ ಈಗ ತೋರ್ಸಾಕತ್ತೀನಿ. ಅಡುಗೆ ಮಾಡೋದೇನು ವಿಡಿಯೋ ಮಾಡ್ಕೊಲಿಲ್ಲ, ಯಾಕಂದ್ರೆ ಮೊಬೈಲ್ ನಮಿತ ತೊಗೊಂಡ್ಬಿಟ್ಟಿದ್ಲು, ಬರೆಯೋಕೆ ಆಕಿದು ಪ್ರಾಜೆಕ್ಟ್ ಬರೆಯೋದಿತ್ತು. ಹಾಗಾಗಿ ಮಕ್ಕಳೇ ಅಡುಗೆ ಆದಮೇಲೆ ವಿಡಿಯೋ ಶೇರ್ ಮಾಡ್ಕೊಳಕತ್ತೀನಿ. ಒಂದು ನಾಲ್ಕು ಹಪ್ಪಳ, ನಾಲ್ಕು ಮಂದಿಗೆ ಒಂದೊಂದು, ಈ ಒಂದಿಷ್ಟು ಪಾಪಡೆ ಕರೆದಿದ್ದೆ ಸಂಡ್ಗಿ ಥರ. ಅನ್ನ ಬ್ಯಾಳೆ ಸಾರು ಮಾಡಿಬಿಡು ಅಂತಂದರು. ಯಾಕಂದ್ರೆ ಮ ನಾನು ಬ್ಯಾಳೆ ಸಾರು ಮಾಡಲ್ಲ, ಮೊಸ್ರು ತೊಗೊಂಬರ್ರಿ ಮಜ್ಜಿಗೆ ಸಾರು ಮಾಡ್ತೀನಿ ಅಂದೆ. ಇಲ್ಲ ಬ್ಯಾಳೆ ಸಾರು ಮಾಡು ಅಂತಂದರು, ಮತ್ತು ಬೇಳೆ ಸಾರನ್ನ ಮಾಡೀನಿ. ಯಾಕಂದ್ರೆ ಶನಿವಾರ ನಮ್ಮ ಆಸ್ಟ್ರೇಲಿಯಾ ಸಿಸ್ಟರು ಬರಾಕತ್ತಾರ ನಮ್ಮ ಮನೆಗೆ ಊಟಕ್ಕೆ, ಹಾಗಾಗಿ ಅವರಿಗೆಲ್ಲ ಸ್ಪೆಷಲ್ ಅಡುಗೆ ಮಾಡಬೇಕು. ಸ್ಪೆಷಲ್ ಅಂದರೆ ಏನಿಲ್ಲ, ತೋರಿಸ್ತೀನಿ ನಾನು ನಾಳೆ ವಿಡಿಯೋದೊಳಗೆ. ಇಷ್ಟೇ ಇವತ್ತಿನ ವಿಡಿಯೋ. Thanks for watching. ಎಲ್ರಿಗೂ ಧನ್ಯವಾದಗಳು.